Hi friends, welcome back to my channel. ಬರೀ ಇವತ್ತಿನ ವಿಡಿಯೋ ಒಳಗೆ ದಿನ ಪೂರ್ತಿ ಏನೇನು ಆಗ್ತೈತಿ ನೋಡೋಣ ಅಂತ. ಸೊ ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಇವ್ರಿಗೆ ಸ್ಕೂಲಿಗೆ ಒಂದು ಕಳಿಸ್ಬೇಕು. ಸ್ಕೂಲ್ ಕಳಿಸಿದ್ದು ಒಂದು ಸ್ಕೂಲ್ ಚಾಲೂ ಆಗಿದ್ದು ಒಂದು ಖುಷಿ, ಆಮೇಲೆ ಒತ್ತಟ್ಟಿ ಅಂದ್ರೆ ಟೆನ್ಷನ್ ಸ್ಟಾರ್ಟ್ ಆಗ್ತತಿ. ಯಾಕಂದ್ರೆ ಕರ್ಕೊಂಬರೋದು ಕಳ್ಸೋದು ನಡು ನಡು ಟೈಮ್ ಇದನ್ನ ಆಗ್ಬಿಡ್ತತಿ, ಟೈಮ್ ಸಿಗಂಗಿಲ್ಲ. ಬಟ್ ಒಂದೆರಡು ಎರಡು ಮೂರು ತಾಸು ಮನೆ ಆರಾಮಾಗಿ ಇರ್ತೈತಿ, ಕಾಡೋರು ಇರಂಗಿಲ್ಲ, ಹಾಗಾಗಿ ಕೆಲಸ ಮಾಡ್ಕೋಬೋದಂತ ಒಂದು ಅಡ್ವಾಂಟೇಜ್. ಇವ್ರಿಗೆ ಸ್ವಲ್ಪ ಖಾರ ತಿನ್ನೋದು ಕಡ್ಮೆ, ಹಾಗಾಗಿ ಸ್ವಲ್ಪ ಏನಾರ ಖಾರದ್ದು ಮಾಡಿದೆ ಅಂದ್ರೆ ಎರಡು ಮೆಣಸಿನ್ಕಾಯಿ ಹಾಕಿದ್ರೂ ತಿನ್ನಕ್ಕೆ ಇದನ್ನು ಮಾಡ್ತಾರೆ. ಸ್ವಲ್ಪ ಖಾರದ ರೂಢಿ ಮಾಡಾಕತ್ತೀನಿ ಅವರಿಗೆ. ಜಾಸ್ತಿ ಇವರು ಸ್ವೀಟ್ ಈ ಥರದ ಜಾಸ್ತಿ ತಿಂತಾರೆ. ಈಗೀಗ ಸ್ವಲ್ಪ ಖಾರ ರೂಢಿ ಮಾಡಾಕತ್ತೀನಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ತಮ್ಮ ತಾವ ರೆಡಿ ಮಾಡ್ಕೋತಾರೆ. ಬಾಟಲ್ ಅದು ತುಂಬ್ಕೊಳಕ್ಕೆ ಕೆಲವು ಸತಿ ಲೇಟ್ ಆಗಿದ್ರೆ ನಾನು ಹೆಲ್ಪ್ ಮಾಡ್ತೀನಿ ಅವರಿಗೆ. ಸೊ ರೆಡಿ ಮಾಡಿ ಶೂಸ್ ಎಲ್ಲ ಹಾಕ್ಕೊಂಡ್ರು ಬಿಟ್ಟು ಬರ್ಬೇಕಂತೇಳಿ ಕರ್ಕೊಂಡು ಹೊಂಟೀನಿ. ವಾಕೇಬಲ್ ಡಿಸ್ಟೆನ್ಸ್ ಐತಿ ನಮ್ಮ ಮನೆಯಿಂದ ಸ್ಕೂಲಿಗೆ. ಸೊ ಕಳಿಸಿ ಬಂದುಬಿಟ್ರೆ ಚಿಂತೆ ಇರೋದಿಲ್ಲ. ರೋಡ್ ಕ್ರಾಸ್ ಮಾಡ್ಬೇಕು ಫ್ರೆಂಡ್ಸ್ ಅಲ್ಲಿ. ಸೊ ಅದಕ್ಕೆ ಇಬ್ಬರು ಸಣ್ಣವ್ರು ಆಗ್ತಾರಲ್ಲ, ಆಜು ಬಾಜು ಹೋಗ್ತಾರೆ ಹುಡುಗರು, ಕೆಲವರು ತಿಳಿದಾಗ ಕರ್ಕೊಂಡು ಹೋಗ್ತಾರೆ, ಕೆಲವು ಸಲ ಬಿಟ್ಟು ಹೋಗಿರ್ತಾರೆ. ಸೊ ಹಂಗಾಗಿ ನಾನು ಯಾರ ಮೇಲೂ ಡಿಪೆಂಡ್ ಮಾಡೋಕ್ಕೆ ಹೋಗಂಗಿಲ್ಲ. ನಾ ಅವ್ರಿಗೂ ಅದನ್ನ ಹೇಳ್ಕೊಡ್ತೀನಿ, ಯಾರ ಮೇಲೂ ಡಿಪೆಂಡ್ ಆಗಬೇಡ್ರಿ, ಇಬ್ಬರು ಕೈ ಹಿಡ್ಕೊಂಡೋಗಿ ಕೈ ಹಿಡ್ಕೊಂಬರ್ಬೇಕು ಅಂಥೇಳಿ ಅಂದ್ಕೊಂಡು. ಸೊ ಅವರಿಬ್ಬರು ಹೋದ್ಮೇಲೆ ಇವ್ರದ್ದು ಒಂದು ಟೆನ್ಷನ್ನು, ಅವ್ರಿಗೂ ಸ್ವಲ್ಪ ಟಿಫನ್ ತಿನ್ನಿಸಿ ನಾನು ಸ್ವಲ್ಪ ಟಿಫನ್ ಮಾಡಿ ಮಲಗಿಸ್ಬೇಕು. ಸೊ ಟಿಫನ್ ಮುಗಿಸ್ಕೊಂಡು ಸಿಗ್ತೀನಿ ಫ್ರೆಂಡ್ಸ್. ಟಿ ವಿ ನೋಡಿಕೊಂಡು ಆರಾಮಾಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಬ್ಲೌಸು ಸ್ಟಿಚ್ ಮಾಡಿ ಮಾಡಿ ಹಂಗೆ ಇಟ್ಟಿದ್ದೆ ಫ್ರೆಂಡ್ಸ್. ಅವನ್ನೆಲ್ಲ ತೆಗೆದು ಹೊರಗಿಡಾಕತ್ತೀನಿ, ಯಾಕಂದ್ರೆ ಹುಕ್ ಮಾಡಬೇಕು. ಅವು ಅಲ್ಲೇ ಇಳು ಉಳಿದು ಬಿಟ್ವು ಅಂದ್ರೆ ಅಲ್ಲೇ ಉಳಿದು ಬಿಡ್ತಾವೆ, ವಾಪಸ್ ಅವ್ರು ಬಂದಾಗ ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡ್ತೈತಿ. ಸೊ ಹಂಗಾಗಿ ಹೊಲ್ದಂಗೆ ಹೊಲ್ದಂಗೆ ನಾವು ರೆಡಿ ಮಾಡಿ ಇಟ್ಬಿಟ್ರೆ ಐರನ್ ಮಾಡಿ ಕೊಡೋಕೆ ಅನುಕೂಲ ಆಗ್ತದಂದು ಅವನ್ನೆಲ್ಲ ತೆಗೆದು ನನ್ನ ಕಣ್ಣಿಗೆ ಕಾಣುವಂಗೆ ಐರನ್ ಟೇಬಲ್ ಮೇಲೆಲ್ಲ ಹೊಂದಿಸ್ಕೊಂಡು ಇಟ್ಕೊಂಡು ಬಿಟ್ಟಿರ್ತೀನಿ. ಇವತ್ತಿನ ಕೆಲಸ ಏನೇನು ಮಾಡಬೇಕು ಅವನ್ನೆಲ್ಲನೂ ಅರೇಂಜ್ ಮಾಡ್ಕೋತೀನಿ. ಸ್ಟಿಚ್ ಮಾಡೋಕ್ಕಿಂತ ಮೊದಲು ಸ್ಟಿಚ್ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ನನ್ನ ಕೈಗೆ ಇಟ್ಕೊಂಗೆ ಇಟ್ಕೊಂಡು ಚೇರ್ ಮೇಲೆ ಪಿಲ್ಲೋ ಗಿಲ್ಲೋ ಎಲ್ಲ ಈ ಥರ ನೀಟಾಗಿ ಹೊಂದಿಸ್ಕೊಂಡು ಕೂತ್ಕೋತೀನಿ. ಯಾಕಂದರೆ ಜಾಸ್ತಿ ಬ್ಯಾಕ್ ಪೇನ್ ಬರೋಂಗಿಲ್ಲ. ನಾವು ಬರೀ ಕುರ್ಚಿ ಮೇಲೆ ಕೂತ್ಕೊಂಡ್ರೆ ನಮ್ಗೆ ಯಾವ ಥರ ಕಂಫರ್ಟಬಲ್ ಅನ್ಸುತ್ತೆ ಆ ಥರ ಕ ಚೇರೆಲ್ಲ ರೆಡಿ ಮಾಡ್ಕೊತೀನಿ. ಪಿಲ್ಲೋ ಅಂತೂ ಬೇಕೇ ಬೇಕು ಫ್ರೆಂಡ್ಸ್, ಪಿಲ್ಲೋ ಇಲ್ಲಾರ್ದೆ ಕೂತ್ಕೊಳ್ಳೋದೇ ಇಲ್ಲ. ಆ್ಯಕ್ಚುಲಿ ಒಂದು ಚೇರ್ ತರಿಸ್ಬೇಕಾಗೈತಿ, ಬಟ್ ಜಾಗ ಇಲ್ಲಾರ್ದಕ್ಕೆ ನಾನು ಸುಮ್ಮನೆ ಬಿಟ್ಟೀನಿ.
ಇದಾದಮೇಲೆ ಒಂದಿಷ್ಟು ಪಾಲ್ಸ್ ಇದ್ವು, ಅವನ್ನೆಲ್ಲ ಐರನ್ ಮಾಡಿಕೊಂಡು ಇಟ್ಕೊಂಡೆ ಅಟ್ಯಾಚ್ ಮಾಡ್ಬೇಕಂತೇಳಿ. ನಿನ್ನೆ ನೈಟ ನೀರಾಗ ಹಾಕಿದ್ದೆ ಫ್ರೆಂಡ್ಸ್, ಇವನ್ನ ಒಣಗಿದ್ವು. ಸೊ ಹಾಗಾಗಿ ಐರನ್ ಮಾಡಿಕೊಂಡು ಎಲ್ಲನೂ ಏನೇನು ಬೇಕಲ್ಲ ಥ್ರೆಡ್ ಆಗಲಿ ಎಲ್ಲನೂ ಐರನ್ ಟೇಬಲ್ ಮೇಲೆ ಇಟ್ಕೋತೀನಿ ನಾನು. ಅಂದರೆ ಸ ಪಟಕನ ಕೈಗೆ ಸಿಗ್ತಾವಂಥೇಳಿ ಅಂದ್ಕೊಂಡು. ಕೆ ಒಬ್ಬರು ಬರ್ತೀನಂತ ಹೇಳಿದರು ಹಚ್ಚಕ್ಕೆ, ಬಟ್ ಅವ್ರು ಬರಲಿಲ್ಲ. ಸೊ ಒಂದು ಇದು ಕಟ್ ಮಾಡೋದಿತ್ತು ಫ್ರೆಂಡ್ಸ್, ಚೂಡಿದಾರ್ ಕಟ್ ಮಾಡೋದಿತ್ತು, ಪಟ್ ಧೋತಿ ಪ್ಯಾಂಟು ಮತ್ತು ಶಾರ್ಟ್ ಟಾಪ್ ಈ ಥರ ಲೇಸ್ ಹೇಳಿದ್ರು ಅವರು. ಮೀಶೋದಾಗ ಆರ್ಡರ್ ಮಾಡಿದ್ದೆ, ಎರಡೂ ಬಂದಿದ್ವು. ಇವ್ರದ್ದು ಅಂತೂ ಬ್ಲ್ಯಾಕ್ ಕಲರ್ ಸ್ಟಿಚ್ ಮಾಡಿದ್ದೆ ಫ್ರೆಂಡ್ಸ್ ನಾನು. ಅದು ವೀಡಿಯೋ ಮಾಡ್ಕೊಳ್ಳೋಕೆ ಟೈಮ್ ಸಿಗಲಿಲ್ಲ, ಯಾಕಂದರೆ ನೈಟೆಲ್ಲ ಹೊಲ್ದಿನಿ, ಬೆಳಗ್ಗೆ ಎದ್ದು ಅವ್ರು ತೊಗೊಂಡು ಹೋದರು. ಸೊ ವೀಡಿಯೋ ಮಾಡಿಲ್ಲ. ಅದು ಸ್ಯಾರಿದೆ ಫ್ರೆಂಡ್ಸ್. ಇವೆಲ್ಲ ಮೂರು ಸ್ಯಾರಿನೂ ಓಲ್ಡ್ ಸ್ಯಾರಿನ. ಇವ್ರು ಆಲ್ಮೋಸ್ಟು ಓಲ್ಡ್ ಸ್ಯಾರಿಲೇ ರಿನೋವೇಟ್ ಮಾಡಿ ಇದು ಮಾಡ್ಕೋತಾರೆ, ನೆಟ್ ಒಳಗೆ ನೋಡಿ ತೊಗೊಂಡು ಬಂದಿರ್ತಾರೆ, ಬೇರೆ ಬೇರೆ ಫ್ಯಾನ್ಸಿ ಅಂತ ಡಿಸೈನ್ಸು. ಸೊ ಅದನ್ನ ಸ್ಟಿಚ್ ಮಾಡ್ಬೇಕನ್ನಷ್ಟಿಗೆ ಅಂದರೆ ಬೆಲ್ಟ್ ಹರಿದ್ಬಿಡ್ತು ಫ್ರೆಂಡ್ಸ್. ಅದು ಬೆಲ್ಟ್ ಹಾಕೋಕೆ ನನಗೆ ಬರೋದೇ ಇಲ್ಲ, ಬರುತ್ತೆ ಬಟ್ ಅಷ್ಟು ಗುದ್ದಾಡೋಷ್ಟು ಇದು ಇರೋದೇ ಇಲ್ಲ. ಅದು ಪನ ಎಲ್ಲ ತಿರುಗಿಸ್ಬೇಕಲ್ಲ, ಅದಕ್ಕೆ ಇವರೇ ಬರಲಿ ಅಂತೇಳಿ ಕಾಲ್ ಮಾಡಿದ್ದೆ. ಅವರು ಸಾಯಂಕಾಲ ಬರ್ತೀನಿ ತಗೋ, ಬೇರೆ ಕೆಲಸ ಮಾಡ್ಕೊ ಅನ್ ಕಟ್ ಮಟ ಅಂತ ಹೇಳಿದರು. ಸೊ ಹಾಗಾಗಿ ಬೆಳಗ್ಗೆ ಏನು ಇಟ್ಟಿದ್ನಲ್ಲ ನನ್ನ ಬ್ಲೌಸು, ಸೊ ಅವಕ್ಕೆಲ್ಲ ಹುಕ್ ಅಟ್ಯಾಚ್ ಮಾಡೋಣ ಅಂಥೇಳಿ ಹುಕ್ ಅಟ್ಯಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಟಿ ವಿ ನೋಡ್ಕೊತ. ಆ್ಯಕ್ಚುಲಿ ಹುಕ್ ಅಟ್ಯಾಚ್ ಮಾಡೋಕ್ಕೆ ಬರ್ತೀನಂತ ಹೇಳಿದರು ಒಬ್ಬರು ನೈಟು. ಬೆಳಗ್ಗೆ ಎದ್ದು ಬರೋದಿಲ್ಲ ರೀ, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಂತ ಹೇಳಿದರು. ಆ್ಯಕ್ಚುಲಿ ಬ ಹುಕ್ ಹಚ್ಚೋಕ್ಕಾಗಲಿ aariwork ಆಗಲಿ ಭಾಳ ಜನ ಕೇಳ್ತೀರಿ ನನ್ಗೆ, ಮನೆ ಕೊಟ್ಟು ಕಳಿಸ್ರಿ ಅಂಥೇಳಿ. ನಾನು ಯಾರ ಬ್ಲೌಸ್ನು ಕಸ್ಟಮರ್ದು ಮನೆ ಕೊಟ್ಟು ಕಳಿಸಲ್ಲ, ಯಾಕಂದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವೇ ಬೈಸ್ಕೋಬೇಕು. ಬೈಸ್ಕೊಳ್ಳೋದಂತಲ್ಲ, ಬ್ಯಾಡ್ ಇಂಪ್ರೆಷನ್ ಅಂತ ಬರ್ತೈತಿ ನಮ್ಮ ಮೇಲೆ. ಸೊ ಹಾಗಾಗಿ ನಾನು ಯಾರ್ದು ಕಸ್ಟಮರ್ದು ಮನೆ ಕೊಟ್ಟು ಕಳಿಸಲ್ಲ. ನಾನು ಹುಡುಗರನ್ನೆಲ್ಲ ಕಳಿಸಿದಾದ್ಮೇಲೆ ನೆಲ ಒರೆಸಿನ ನಾನು ಪಿಕೋ ಮಾಡೋಕೆ, ಫಾಲ್ಸ್ ಮಾಡೋಕ್ಕೆಲ್ಲ, ಫಾಲ್ಸ್ ಅಟ್ಯಾಚ್ ಮಾಡೋಕೆ ಕೂರ್ತೀನಿ. ಸೊ ಹಾಗಾಗಿ ತುಟ್ಟಿ ಸ್ಯಾರಿ ಇರೋದ್ರಿಂದ ನಾನು ಮನೆಗೆ ಕೊಟ್ಟು ಕಳ್ಸೋಂಗಿಲ್ಲ. ಬಟ್ ಅವರು ಬರ್ತೀನಂತ ಹೇಳಿದರು, ಯಾಕೋ ಬರಲಿಲ್ಲ. ರೇಟಿಂದ ಏನಾದರೂ ವೇರಿಯೇಷನ್ ಆಯಿತು ಅಂದ್ಕೊತೀನಿ. ಈಗಿನ ಈಗೆಲ್ಲರೂ ಎಷ್ಟು ಕೊಡ್ತಾರೆ ಅಷ್ಟೇ ಕೊಡ್ತೀನಿ ಅಂತ ಹೇಳಿದ್ದೆ ನಾನು ಅವ್ರಿಗೆ. ಬಟ್ ಅವರು ಏನಾದ್ರು ಡಿಸ್ಕಷನ್ ಆಗಿರಲೇಬೇಕು, ಅದಕ್ಕೆ ಬಿಟ್ಟಾರ ಅವರು. ಅಲ್ಲೇ ಮನೆ ಒಳಗೆ ಕುಂತ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ನಾವು ವರ್ಕ್ ಮಾಡೋ ಅಟ್ಮಾಸ್ಫಿಯರ್ ಒಳಗೆ ಮನೆ ಬಿಟ್ಟು ಹೊರಗೆ ಹೋಗ್ಬೇಕಂದ್ರೆ ಒಂದು ಬಿಟ್ಟು ಒಂದು ನಾಲೆಜ್ ಬರ್ತಾನೆ ಇರ್ತದೆ ನಮ್ಗೆ. ನಾವಾದ್ರೂ ಮನೆ ನಾವಿದ್ದಲ್ಲೇ ಬಂದು ಯಾರೂ ಕಲಿಸಿಲ್ಲ, ಅವರಿದ್ದಲ್ಲೇ ಹೋಗೇನ ನಾವು ಕಲ್ತ್ಕೊಂಡೀವಿ. ಯಾಕಂದ್ರೆ ಈಗ ಕರೆಕ್ಟಾಗಿ ಇನ್ನೂ ಹಚ್ಚಕ್ಕೆ ಬರ್ತಿರೋದಿಲ್ಲ, ಆಗಲೇ ಎಷ್ಟು ಕೊಡ್ತೀರಿ, ಎಷ್ಟೊತ್ತಾಗ್ತತಿ, ಈ ಥರ ಎಲ್ಲ ಕ್ವಶನ್ ಕೇಳ್ತಾ ಇರ್ತಾರೆ. ಫಸ್ಟ್ ಕೆಲಸನ ಕರೆಕ್ಟಾಗಿ ಮಾಡಿದ್ದಾದಮೇಲೆ ಆ ಅಮೌಂಟ್ ತಾನೇ ಬರ್ತಾ ಇರ್ತೈತಿ. ಅವರು ಒಂದೊಮ್ಮೆ ಕರೆಕ್ಟಾಗಿ ಮಾಡಿದ್ರಂದ್ರೆ ನಮ್ಗೆ ಅಮೌಂಟಿಂದು ಲೆಕ್ಕಕ್ಕೆ ಬೀಳೋಂಗಿಲ್ಲ, ಎಷ್ಟಾದರೂ ಕೊಡ್ತೀವಿ ನೀಟಾಗಿ ಹಚ್ಚಿದ್ರೆ ಖರೆ ಅಂತಂದ್ರೆ. ಈಗ ನಾವು ಮನೆಗೆ ಕೊಟ್ಟು ಕಳಿಸಿದ್ವಿ ಅಂದ್ರೆ ಒಮ್ಮೆ ಹಚ್ಚಿದ ಮೇಲೆ ಉಜ್ಕೊಂಡು ಕುಂದ್ರಕ್ಕಾಗಂಗಿಲ್ಲ, ವಾಪಸ್ಸು ವೇರಿಯೇಷನ್ ಆಗ್ತಾ ಇರ್ತೈತಿ. ಉಕ್ಕಿನ ಮಣಿ ಒತ್ತಟ್ಟೆ, ಉಕ್ಕು ಒತ್ತಟ್ಟೆ ಈ ಥರ ಎಲ್ಲ ಆಗ್ತಾ ಇರ್ತಾವೆ. ಹಾಗಾಗಿ ಆಮೇಲೆ ಕಸ್ಟಮರ್ದು ಸ್ಯಾರೀಸು, ತುಟ್ಟಿ ಸ್ಯಾರಿ ಇರ್ತೈತಿ, ಬ್ಲೌಸ್ ಇರ್ತಾವೆ. ನಾವು ವರ್ಕ್ ಎಕ್ಸ್ಪೀರಿಯೆನ್ಸ್ ಇರೋರು. ನಾನು ಈಗ ಹತ್ತು ಹದಿನೈದು ವರ್ಷ ಆತು, ನಾನು ಮದ್ವೆಗಿಂತ ಮುಂಚೆನೂ ಸ್ಟಿಚ್ ಮಾಡ್ತಿದ್ದೆ. ಬಟ್ ಈಗ Embroidery ಮಾಡಕತ್ತ ಐದು ವರ್ಷ ಆತು. ನಾನು ಎಕ್ಸ್ಪೀರಿಯೆನ್ಸ್ ಇದ್ದವರು ನಾವು ಏನಾರ ಹೆಚ್ಚು ಕಡಿಮೆ ಆಗೇ ಆಗ್ತಿರ್ತಾವೆ, ಯಾರೂ ತಪ್ಪು ಮಾಡ್ಲಾರ್ದ ಇರುವುದಿಲ್ಲ. ಸೊ ನಾವೇ ತಪ್ಪು ಮಾಡ್ತಾ ಇರ್ತೀವಿ ಅಂತಂದ್ರಾಗ ಈಗ ಸ್ಟಾರ್ಟ್ ಮಾಡ್ತಾ ಇರ್ತೀರಲ್ಲ, ಅವ್ರ ಕಡೆ ಕೊಟ್ಟು ಕಳ್ಸಿದ್ರೆ ಅವರು ಅದಕ್ಕೆ ಏನಾರ ಆತಂದ್ರೆ ನಮ್ಗೆ ಎಫೆಕ್ಟ್ ಆಗ್ತತಿ. ಸೊ ಹಾಗಾಗಿ ಯಾರು ಇಲ್ಲಿ ಬಂದು ಹಚ್ಚೋರು ಇದ್ರಂದ್ರೆ annigeri ಒಳಗೆ ವೀಡಿಯೋ ನೋಡ್ತಾ ಇರ್ತಾರೆ. ಭಾಳ ಜನ ಕೇಳ್ಕೊಂಡು ಬಂದಾರೂ ನನ್ಗೆ, ಹಂಗಿದ್ರೆ ಹೇಳ್ರಿ ಅಂಥೇಳಿ. ಬಟ್ ನಾನು ನಂಬರ್ ಸೇವ್ ಮಾಡ್ಕೊಂಡಿಲ್ಲ ಅವ್ರದ್ದು. ಹಂಗೆ ಯಾರಾರ ಇದ್ರಂದ್ರೆ ಇಲ್ಲೇ ಬಂದು ಹಚ್ಚೋರಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಹಾಕೀನಿ, ಚೆಕ್ ಮಾಡಿಕೊಂಡು ಬೇಕಂದ್ರೆ ಕಾಲ್ ಮಾಡಿರಿ. ಹುಕ್ಕು ಆಮೇಲೆ ಫಾಲ್ಸ್ ಈ ಥರ ಎಲ್ಲ ಅಟ್ಯಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ಇಲ್ಲೇ ಬಂದು ನೀವು ಮಾಡಿದ್ವಿ ಅಂದ್ರೆ ಒಂದು ಬಿಟ್ಟು ಒಂದು ನಾಲೆಜ್ ಬರೋಕೆ ಸ್ಟಾರ್ಟ್ ಆಗ್ತದೆ ನಮ್ಗೆ. ನಾವೂ ಹಿಂಗೆ ಕಲ್ತ್ಕೊಂಡೀವಿ, ನಾವು ಇದ್ದಲ್ಲೇ ಯಾರೂ ಬಂದು ಕಲಿಸಿಲ್ಲ. ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಬೇರೆ ಬೇರೆ ನಾಲೆಜ್ ಬರ್ತಾ ಇರ್ತೈತಿ. ಹುಕ್ ಅಟ್ಯಾಚ್ ಮಾಡೋದಷ್ಟು ಈ ಸಣ್ಣ ಕೆಲಸ ಅಂತ ಅನ್ಕೊತೀವಿ ನಾವು, ಅದು ಒಂದು ಪರ್ಫೆಕ್ಟಾಗಿ ಮಾಡ್ದಾಗನ ಬ್ಲೌಸಿಗೆ ಮ್ಯಾಚ್ ಆಗ್ತಾ ಇರ್ತೈತಿ. ನಾವು ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಹಚ್ಚಿ ಹಚ್ಚಿ ರೂಢಿ ಆಗಿರ್ತೈತಲ್ಲ, ನಮ್ಗೆ ಭಾಳ ತಗಂಗಿಲ್ಲ. ಒಂದು ಐದು ನಿಮಿಷನಾಗ ನಾನು ಹಚ್ಚಿಬಿಡ್ತೀನಿ ಒಂದು ಬ್ಲೌಸಿಗೆ. ಬಟ್ ಅವರು ಇನ್ನೂ ರೂಢಿ ಇರುವುದಿಲ್ಲಲ್ಲ ಅವರಿಗೆ, ತಾಸು ಅರ್ಧ ತಾಸುಗಟ್ಟಲೆ ಹಚ್ತಾ ಇರ್ತಾರೆ ಒಂದೊಂದು ಬ್ಲೌಸಿಗೆ. ಸೊ ಇದನ್ನೆಲ್ಲ ನೀವು ಇದು ಮಾಡಬೇಕು ಅಂದ್ರೆ ಕಡ್ಮೆ ಟೈಮ್ ಕಮ್ಮಿ ಮಾಡ್ಕೊಳ್ಬೇಕು ಕೆಲ್ಸಕ್ಕಂತಂದ್ರೆ ಕರೆಕ್ಟಾಗಿ ನಾವು ಮಾಡ್ತಾ ಮಾಡ್ತಾ ಹೋದಂಗನ ಅದು ಕರೆಕ್ಟಾಗಿ ಬರ್ತೈತಿ, ಅವಸರ ಆಗ್ತೈತಿ. ಆಮೇಲೆ ಅದು ಬಿಟ್ಟು ಇನ್ನೂ ಕರೆಕ್ಟಾಗಿ ಹಚ್ಚಾಕ ಬರ್ತಿರೋದಿಲ್ಲ, ಎಷ್ಟು ಹೊತ್ತಾಕತಿ, ಎಷ್ಟು ಅಮೌಂಟ್ ಆಗ್ತೈತಿ, ಎಷ್ಟು ಬ್ಲೌಸ್ ಬರ್ತಾವೆ, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ನನ್ಗೆ ನಗು ಬರ್ತೈತಿ. ಫ ಮೊದಲು ಕರೆಕ್ಟಾಗಿ ಕೆಲಸ ಕಲ್ತಿದ್ದಾದಮೇಲೆ ಫ್ರೆಂಡ್ಸ್ ನಾವು ಮಾಡಬೇಕಾಗ್ತದೆ. ನಾವೆಲ್ಲ ಬ್ಲೌಸ್ ನಲ್ವತ್ತು ರೂಪಾಯಿಗೆ ಇಪ್ಪತ್ತೈದು ರೂಪಾಯಿಗೆಲ್ಲ ಸ್ಟಿಚ್ ಮಾಡಿ ಕೊಟ್ಟೀನಿ ಫ್ರೆಂಡ್ಸ್. ನಾನು ಅಮೌಂಟಿಂದು ಇದು ಮಾಡ್ತಿರಲಿಲ್ಲ, ಬಂದರೆ ಸಾಕಂತಿದ್ವಿ ಅವಾಗ. ಹೊಲಿದಾದ್ಮೇಲೆ ತಪ್ಪಾದಾಗ ಅವ್ರು ಬಂದು ಅಲ್ಲಿ ಹಂಗಾಗೈತಿ ಇಲ್ಲಿ ಹಂಗಾಗೈತಿ ಅಂತ ಹೇಳಿದಾಗ ಕಂಪ್ಲೇಂಟ್ ಮಾಡ್ದು ಇವತ್ತಿನವರ್ಗು ಕಸ್ಟಮರ್ ಯಾವ ಥರ ಹಾಕ್ಕೊಂಡು ಖುಷಿಯಾಗಿ ಹೋದ್ರೆ ನಮಗೂ ಖುಷಿ ಆಗ್ತಾ ಇರ್ತೈತಿ. ಈಗ ಇವತ್ತಿನವರ್ಗು ಹೇಳ್ತಾರೆ ನೋಡಿರಿ ಇಲ್ಲೊಂದು ಸ್ವಲ್ಪ ಇದನ್ನಾಗೈತೆ ಅಂತ, ಅದು ಯಾಕೆ ಹಂಗಾತು, ಅಲ್ಲಿ ಯಾಕೆ ಈ ಥರ ತಪ್ಪಾತಂತ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಟೈಮ್ ಬ್ಲೌಸ್ ಹೊಲಿಯುವಾಗ ಆ ಮಿಸ್ಟೇಕ್ ನಾವು ಮಾಡ್ತಾ ಇರೋದಿಲ್ಲ. ಹಾಗಾಗಿ ನಾವು ಎಷ್ಟು ಕಲ್ತ್ರೂ ಇನ್ನೂ ಕಲಿಯೋದು ಸಾಕಷ್ಟು ಇರ್ತೈತಿ. ಸೊ ಇಷ್ಟೆಲ್ಲ ಕಂಪ್ಲೀಟ್ ಮಾಡಿದೆ, ಕೆಲಸ ಎಲ್ಲ ಹುಕ್ ಹಚ್ಚೋದು ಕಂಪ್ಲೀಟ್ ಆಯಿತು. ಸೊ ಅವ್ರು ಬಂದಮೇಲೆ ಬೆಲ್ಟ್ ಅಟ್ಯಾಚ್ ಮಾಡಿದ ಮೇಲೆ ಸ್ಟಿಚ್ ಮಾಡಬೇಕು. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ನಾಳೆ ಮತ್ತೊಂದು ವೀಡಿಯೋ ಒಳಗೆ ಸಿಗ್ತೀನಂತ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋಕತ್ತಿರೋರಿಗೆಲ್ಲ thank you so much ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you so much, bye bye.